ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ವಿಚಿತ್ರವಾದ ಒಂದು ಹೊಸ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ಮೂಲ ಮಾಹಿತಿ: ಹೆಸರು ನೇಹಾ ಎಸ್ ಶರ್ಮಾ, ಜನ್ಮ ದಿನಾಂಕ 25-12-1999, ವಯಸ್ಸು 25 ವರ್ಷ, ಎತ್ತರ 5 ಅಡಿ 5 ಇಂಚು, ತೂಕ 54 ಕೆಜಿ, ಮೂಲ ಸ್ಥಳ ಬೆಂಗಳೂರು, ಕರ್ನಾಟಕ, ವೈವಾಹಿಕ ಸ್ಥಿತಿ ಅವಿವಾಹಿತೆ. ದಯವಿಟ್ಟು ಸ್ನೇಹಿತರೆ, ಕುಟುಂಬದ ವಿವರ: ತಂದೆ ಹೆಸರು ಸುಭಾಷ್ ಶರ್ಮಾ, ವ್ಯಾಪಾರಿ. ತಾಯಿ ಹೆಸರು ಸವಿತಾ ಶರ್ಮಾ, ಗೃಹಿಣಿ. ಸಹೋದರ ಸಹೋದರಿಯರು: ಒಬ್ಬ ಸಹೋದರ ಬಿಸ್ನೆಸ್. ಕುಟುಂಬದ ವೃತ್ತಿ ಟೆಕ್ಸ್ಟೈಲ್ ಮತ್ತು ಜ್ಯುವೆಲರಿ ವ್ಯಾಪಾರ ಆಗಿರುತ್ತೆ. ಇದು ಏನಪ್ಪ ಅಂದರೆ, ಒಬ್ಬ ಹಿಂದೂ ಹುಡುಗನ ಮದುವೆ ಆಗಬೇಕಂತ ಇವರು ಒಂದು ಪ್ರೊಫೈಲನ್ನು ನಮ್ಮ ಹತ್ರ ಕಳಿಸಿದ್ದಾರೆ. ಅಕಸ್ಮಾತ್ ಯಾರಿಗಾದರೂ ಇಷ್ಟ ಇದ್ದರೆ ಅವರ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ಶಿಕ್ಷಣ, ಉದ್ಯೋಗ ವಿದ್ಯಾರ್ಥಿ, MCom business administration, ಉದ್ಯೋಗ ಅಕೌಂಟೆಂಟ್, ಫೈನಾನ್ಸ್ ಎಕ್ಸಿಕ್ಯೂಟಿವ್, ಕೆಲಸದ ಸ್ಥಳ ಬೆಂಗಳೂರು, ಜಯನಗರ, ಆದಾಯ 50,000 ತಿಂಗಳಿಗೆ ಅಂತ ಕೊಟ್ಟಿದ್ದಾರೆ. ಮತ್ತು ಇವರ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು, ನಿಮ್ಮ ಏನು ಅನಿಸಿಕೆ ಇದೆ ಅನ್ನು. ಇತರ ಮಾಹಿತಿ: ಧರ್ಮ, ಜಾತಿ ಮಾರ್ವಾಡಿ ಅಂತ ಕೊಟ್ಟಿದ್ದಾರೆ. ಇವರು ಸೇಟು ಹುಡುಗಿ ಆಗಿರೋದ್ರಿಂದ ಇವರ ಹತ್ರ ಒಂದು ಕಾರ್ ಕೂಡ ಇದೆ ಮತ್ತು ಮನೆ ಕೂಡ ಇದೆ. ಇವರ ತಂದೆಯವರು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಒಳ್ಳೆ ರಿಚ್ ಆಗಿದ್ದಾರೆ. ಹುಡುಗನ ಕೂಡ ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನಮಗೆ ನೀವು ತಿಳಿಸ್ಬೋದು. ವಿಳಾಸ ಸಂಪರ್ಕ: ಶಾಶ್ವತ ವಿಳಾಸ ಮಲ್ಲೇಶ್ವರಂ, ಬೆಂಗಳೂರು. ಪ್ರಸ್ತುತ ವಿಳಾಸ ಜಯನಗರ, ಬೆಂಗಳೂರು. ಇವರ ಮೊಬೈಲ್ ನಂಬರನ್ನು ನೀವು ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿದರೆ ಮಾತ್ರ ನಾವು ನಿಮಗೆ ಕೊಡ್ತೇವೆ. ಯಾವುದೇ ಚಾರ್ಜಸ್ ಇರಲ್ಲ. ನೀವು ಪ್ರೊಫೈಲನ್ನು ಮೆಚ್ಚಿದಾಗ ಆಮೇಲೆ ನಿಮಗೆ ಚಾರ್ಜಸ್ ಅನ್ನೋದು ಇರುತ್ತದೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ.